ಎಲ್ಲರಿಗೂ ನಮಸ್ಕಾರ. ರಂಗ ಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ರುಕ್ಮಿಣಿ ದೂತೆ ಕೇಳಿದ ಪ್ರಶ್ನೆಗೆ ಶ್ರೀಕೃಷ್ಣ ತನ್ನ ಗಂಡ ಅಂತ ಹೇಳ್ತಾಳೆ. ನಾಚಿ ಶ್ರೀಕೃಷ್ಣ ಅಂತ ಹೇಳ್ತಾಳೆ. ಅದರ ಮುಂದುವರೆದ ಭಾಗ ಭಾಗವತ. ಏ ದೂತೆ, ಇದೇನು ಕಿರಿಕಿರಿ? ಮರಿ ಭಾಗವತ, ಕಿರಿಕಿರಿ ಅಂದ್ರೆ ನಿನಗೆ ತಿಳಿವಲ್ದೇನೋ? ಭಾಗವತ, ನನಗೆ ತಿಳಿಯೋದಕ್ಕೆ ನಿನ್ನ ಕರ್ಸೀನಿ. ಮರಿ ಭಾಗವತ, ಸೀರೆ ಕಿರ್ದಾಗೈತಿ, ಮತ್ತೊಂದು ತಂದು ಕೊಡು ಅಂತಂತಾರೆ. ಭಾಗವತ, ಹಾಂ ಸರಿ, ಇಲ್ಲಿ ನಾನು ಸರಿಯಾಗಿ ಕೇಳ್ತೀನಿ. ಅಲ್ರವಾ, ಕಿರಿಕಿರಿ ಅಂದ್ರೇನು? ರುಕ್ಮಿಣಿ, ದೂತೆ, ನಾ ಅಂದದ್ದು ನಿನಗೆ ತಿಳಿಲಿಲ್ಲ. ಭಾಗವತ, ನಮಗೇನು ತಿಳಿಲಿಲ್ಲ ಬಿಡ್ರಿ. ರುಕ್ಮಿಣಿ, ಶ್ರೀಕೃಷ್ಣ ಪರಮಾತ್ಮರು ಬಂದು ನನಗೆ ಪ್ರೀತಿ ಪುರುಷಂದಿರಾಗಬೇಕು ನೋಡು. ಭಾಗವತ, ಅಲ್ರೇ ಯವ್ವ, ಮಾತಿಗೆ ಚಿಲಕ ಬೇರೆ ಹಾಕಿದ್ರಲ್ಲ, ಅದೇನು? ರುಕ್ಮಿಣಿ, ಏನೇ ನನಗೊಬ್ಬಾಕಿ ಸೌತಿದ್ದಾಳೆ. ಭಾಗವತ, ಅವ್ರ್ಯಾರವ್ವ? ರುಕ್ಮಿಣಿ, ಆ ಸತ್ರಾಜಿತನ ಪುತ್ರಿ ಸತ್ಯಭಾಮ ಇದ್ದಾಳಲ್ಲ, ಅವಳು ನನಗೆ ಸರಿ ಸರಿ ಸೌತಿ ಆಗಬೇಕು. ಭಾಗವತ, ಏನ ದೋಳಾಕೆ, ಈ ಬಡದೂತಿ ಅವಳೇ ನಿನಗೆ ಸೌತಿ? ಸರಿ ಅಂದ್ರೆ ಮೊದಲೇ ನಾ ಸರ್ದು ನಿಲ್ತಿದ್ನಲ್ಲ. ರುಕ್ಮಿಣಿ, ಏನೇ ಸವತಿಯ ಮತ್ಸರ. ಭಾಗವತ, ಮತ್ಸರ ಅಂದ್ರೇನ್ರಿ? ರುಕ್ಮಿಣಿ, ಹೊಟ್ಟೆ ಕಿಚ್ಚು. ಮರಿ ಭಾಗವತ, ಹಾಂ ಆ ಕಿಚ್ಚು ಆರಿಸ್ಬೇಡ್ರಿ. ಭಾಗವತ, ಯಾಕ? ಮರಿ ಭಾಗವತ, ಎರಡೂ ಗೋವಿನ ಜೋಳದ ತೆನಿ ಅದಾವ, ಸುಟ್ಕೊತೀನಿ. ಅಲ್ಲೇ ಭಾಗವತ ಹೇಳ್ತಾನೆ, ಅಲ್ಲೇ ಕುಲ್ಮ್ಯಾಗ ಸುಟ್ಕೋ ಹೋಗು. ಇರ್ಲವ್ವ, ನಿಮ್ಮ ಹೆಸರು ಒಟ್ಟು ಹೇಳ್ರಲ್ಲ. ರುಕ್ಮಿಣಿ, ಏನೇ ಹೆಸರು ಹೇಳ್ಬೇಕಾ? ಭಾಗವತ, ಹ್ಞೂ, ಮತ್ತು ಮಂದಿ ಮ್ಯಾಗ ಬಡಿಸ್ಬ್ಯಾಡಿ ಹೋಗ್ಬೇಕಂತಂದ್ರೇನು? ರುಕ್ಮಿಣಿ, ಏನೇ ಹಾಗಾದರೆ ಕೇಳು. ಆ ಭೀಷ್ಮಗಗ್ರಭಿಮಾನಿ ರುಕ್ಮಾಂಗದನ ಭಗಿನಿ, ಅಣುರೇವಿನಲ್ಲಿ ಪೂರ್ಣಿ, ಜಾಣಕೃಷ್ಣನ ಪಟ್ಟದ ರಾಣಿ, ಎನಗೆ ಬಂದು ರನ್ನೆ ರುಕ್ಮಿಣಿ, ರನ್ನೆ ರುಕ್ಮಿಣಿ ಅಂತಾರ. ಭಾಗವತ, ತಮ್ಮ ಹೆಸರು ರುಕ್ಮಿಣಿ ಎಂಬುದು ಸರ್ವರಿಗೂ ತಿಳಿತು. ಆದ್ರೆ ತಾವು ಇಲ್ಲಿಗೆ ಏನು ಕಾರಣಕ್ಕೆ ಬಂದೀರಿ? ದೂತೆ, ಪರಮಾತ್ಮನು ಎನ್ನ ಮಂದಿರಕ್ಕೆ ಬಾರದೆ 4 ದಿನ ಆಯಿತು.
ಭಾಗವತ, ಇಷ್ಟಕ್ಕೆ ಎಷ್ಟು ಗಾಬರಿ ಆಗಿರಿ ನಮ್ಮವ್ವ? ರುಕ್ಮಿಣಿ, ಹುಚ್ಚಟಿವಿ, ಚೇಷ್ಟಾ ಮಾಡ್ತೀಯೇನು? ನಾನೀಗ ಅವರ ಶೋಧ ಮಾಡುತ್ತಾ ಬಂದಿದ್ದೇನೆ, ಅವರನ್ನು ಹುಡುಕಲು ಸಹಾಯ ಮಾಡ್ತೀಯೇನು? ಭಾಗವತ, ಯವ್ವ, ಆ ಪರಮಾತ್ಮನನ್ನು ಹುಡುಕಿ ಕೊಡು ಅಂತೀರಾ? ನೋಡೋಣಂತ. ನಿಂದ್ರವ್ವ, ಅವರೆಲ್ಲಿ ಹೋಗ್ತಾರ? ಇಲ್ಲೇ ಇರಬೇಕು, ಬಸವಣ್ಣನ ಹಿಂದೆ ಬಾಲಿದ್ದಂಗೆ. ರುಕ್ಮಿಣಿ, ನಂದಕಂದ ಗೋವಿಂದ ಮುಕುಂದ ಮಾಧವ ಮಧುಸೂದನ ವಾಸುಕಿ ಶಯನ ಧೀರೋಧಾರ ವಾಸುದೇವ ಶ್ರೀವಾಮನ ಮಾಧವ ಮಧುಸೂದನ. ಭಾಗವತ, ಯವ್ವ, ಪರಮಾತ್ಮನಂದ್ರೆ ಅವರೇ ಏನು? ರುಕ್ಮಿಣಿ, ದೂತೆ, ಪರಮಾತ್ಮ ಅಂದ್ರೆ ಅವರೇ ಏನು? ಭಾಗವತ, ಯಾಕ್ರಿ ನೀವು ಗುರ್ತ ತಪ್ಪಿಸ್ಕೊಂಡ್ರೇನು? ರುಕ್ಮಿಣಿ, ದೂತೆ, ಚೇಷ್ಟಾ ಮಾಡ್ತೀಯೇನು? ಪರಮಾತ್ಮ ಅಂಬೋರು ಗುರುತದ, ಅವ್ರು ಈ ತನಕ ಎಲ್ಲಿ ಹೋಗಿದ್ರು ಕೇಳು. ಭಾಗವತ, ಏನ್ರಿ ಹಿಂಗೆ ಕೇಳಂದ್ರೆ? ರುಕ್ಮಿಣಿ, ಏನೇ ಹೀಗೆ ಕೇಳು. ಭಾಗವತ, ನೀವು ಇಲ್ಲೇ ಇರ್ರಿ, ನಾ ಕೇಳ್ತೀನಿ. ನೀವು ಇಲ್ಲಿವರೆಗೆ ಎಲ್ಲಿ ಹೋಗಿದ್ರಪ್ಪ? ಕೃಷ್ಣ, ಯಾಕವ್ವ ಬಹಳ ಜೋರ್ಲೆ ಕೇಳ್ತಿದ್ದಿ? ಭಾಗವತ, ಅವ್ವ ಅವರು ಕೇಳಂದ್ರು ಅದಕ್ಕೆ ಕೇಳಿದೆ. ಕೃಷ್ಣ, ದೂತೆ, ರುಕ್ಮಿಣಿ ಅಂದದ್ದಾದರೂ ಏನು? ಭಾಗವತ, ಇಲ್ಲಿವರೆಗೆ ತಾವು ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಾರೆ. ಕೃಷ್ಣ, ನನ್ನ ಮನಸ್ಸಿಗೆ ಬಂದ ಕಡೆ ಹೋಗ್ತೀನಿ ಅಂತ ಹೇಳು. ಭಾಗವತ, ಹಿಂಗಂದ್ರೆ ಹೆಂಗ್ರಿ? ಸರಿಯಾದ ಕಾರಣ ಹೇಳಿದರೆ ಸರಿ. ಕೃಷ್ಣ, ಪಾತಾಳ ಲೋಕದಲ್ಲಿ ಬಲಿಚಕ್ರವರ್ತಿ ನನ್ನ ಧ್ಯಾನ ಮಾಡುತ್ತಾ ಕೂತಿದ್ದ, ಅವನಿಗೆ ದರ್ಶನ ಕೊಡಬೇಕಾಗಿತ್ತು. ಇದು ಅಲ್ಲದೆ ನನ್ನ ಗುರುಗಳಾದಂತಹ ಸಂದೀಪ ಋಷಿಗೆ ಭೇಟಿಯಾಗಬೇಕಾಗಿತ್ತು. ಅಲ್ಲದೆ ಎಷ್ಟೋ ಜನ ಭಕ್ತಾದಿಗಳ ಇಷ್ಟಾರ್ಥವನ್ನು ಈಡೇರಿಸುವುದು ಹಾಗೇ ಉಳಿದಿತ್ತು, ಅದಕ್ಕಾಗಿ ಹೋಗಿದ್ದೇನೆಂದು ಹೇಳು. ಭಾಗವತ, ನೋಡ್ರಿ, ಗುರುಗಳಾದ ಸಂದೀಪ್ ಋಷಿ ಭೇಟಿಯಾಗಲು ಬಲಿಚಕ್ರವರ್ತಿಗೆ ದರ್ಶನ ಕೊಡಲು ಹೋಗಿದ್ರಂತ ಹಿಂಗೆ ಹೇಳು ಅಂದರು ನೋಡ್ರಿ. ರುಕ್ಮಿಣಿ, ದೂತೆ, ಇದೆಲ್ಲ ಸುಳ್ಳು, ಅವ್ರು ಹೋದ ಜಾಗ ಬ್ಯಾರೇನೇ ಅದ. ಭಾಗವತ, ಹೌದವ್ವ, ಕೆಳಗಿನ ಕೆರೆಯಾಗ ಓಡಾಡ್ತಿದ್ರು. ರುಕ್ಮಿಣಿ, ಹುಚ್ಚಿ, ಚೇಷ್ಟಾ ಮಾಡ್ತೀಯೇನೋ? ಪರಮಾತ್ಮನ ಗುಣ ನಿನಗೆ ಗೊತ್ತಿಲ್ಲ. ಭಾಗವತ, ನಮಗೇನು ಗೊತ್ತ್ರಿ, ತಾವು ಹೇಳಿದ್ರೆ ಗೊತ್ತಾಗ್ತದೆ. ರುಕ್ಮಿಣಿ, ಹಾಗಾದರೆ ಹೇಳುತ್ತೇನೆ ಕೇಳು. ಬಂದದ್ದೇನು ಕುಂದು ಪ್ರಿಯ ಪ್ರಿಯ ಎಂದು ಕೇಳಿವ, ಬಂದ ಗಮನೆಗೆ ಮೆಚ್ಚಿ ಎನ್ನನು ನಿಂದೆಗೆ ಗುರಿ ಮಾಡಿದ ಉಚಿತವೇ? ನಂದನಂದನ ನಂದ ನಂದನನುಜ. ರುಕ್ಮಿಣಿ, ದೂತೆ, ಎನ್ನ ಮೇಲಿನ ಮನಸ್ಸು ತೆಗೆದು ಮತ್ತೊಬ್ಬಳ ಮೇಲಿಟ್ಟು ಎನ್ನನ್ನು ಮನ್ಮಥನ ಬಾಣಕ್ಕೆ ಗುರಿ ಮಾಡಿದ್ದಾರೆ. ಇದು ತಪ್ಪು ಹೌದೋ ಅಲ್ಲೋ? ಕೇಳಬಾ ಹೋಗು. ಭಾಗವತ, ಇದು ದೊಡ್ಡ ತಪ್ಪು ಬಿಡ್ರಿ, ನಾ ಕೇಳೇ ಬಿಡ್ತೀನಿ. ನಿಮ್ಮ ಕಡೆನೇ ತಪ್ಪೈತ್ರಪ್ಪ. ಕೃಷ್ಣ, ದೂತೆ, ಅದಾವ ತಪ್ಪು? ಭಾಗವತ, ಎನ್ನ ಮ್ಯಾಲಿನ ಮನಸ್ಸು ತೆಗೆದು. ಕೃಷ್ಣ, ನಿನ್ನ ಮ್ಯಾಲೆ ಇಟ್ಕೊಂಡು ಅದನ್ನು? ಭಾಗವತ, ನಾ ಅಲ್ರಪ್ಪ, ಹಿಂಗಂತ ಅವ್ವಾರಂತಾರ್ರಿ. ಕೃಷ್ಣ, ಅಡ್ಡಿಲಿ ಹೇಳು.
ಅವ್ವ ಅವರ ಮ್ಯಾಲಿನ ಮನಸ್ಸು ತೆಗೆದು ಮತ್ತೊಬ್ಬಳ ಮ್ಯಾಲಿಟ್ಟು ಅವ್ರನ್ನ ಮನ್ಮಥನ ಬಾಣಕ್ಕೆ ಗುರಿ ಮಾಡಿ ಇಟ್ಟಿರಂತ. ಕೃಷ್ಣ, ಏನು ರುಕ್ಮಿಣಿ ಹಿಂಗಂತಾಳ? ಭಾಗವತ, ಹ್ಞೂ ರೀ ಹಿಂಗ ಅಂದರು. ಕೃಷ್ಣ, ದೂತೆ ಅವಳ ಕಡೆನ ತಪ್ಪದ ಕೇಳು. ಸುದತಿ ನಿನ್ನ ಕದವಿಗೆ ಚುಂಬವನಿಕ್ಕಲು ಅದರ ಸುಧೆಯ ಸವಿದೆಯೇನೆಂದರೆ ವದನವಕ್ರವ ಮರೆಯ ಮಾಡಿದೆ ಸುದತಿ ನಿನ್ನ. ದೂತೆ, ರುಕ್ಮಿಣಿ ಪ್ರೇಮದವಳೆಂದು ಬಗೆದು ಎಡದೊಡೆಯ ಮೇಲೆ ಕೂಡಿಸಿಕೊಂಡು ಚುಂಬನ ಮಾಡುವ ಕಾಲದಲ್ಲಿ ತನ್ನ ಸುಂದರವಾದ ಮುಖವನ್ನು ಓರೆ ಮಾಡಬೇಕೆ? ದೂತೆ, ಇದು ತಪ್ಪು ಹೌದಾ ಅಲ್ಲೋ? ಭಾಗವತ, ಇದು ಅವ್ರದ ತಪ್ಪು. ಕೃಷ್ಣ, ಹಾಗಾದರೆ ಕೇಳು. ಭಾಗವತ, ಏನ್ರಿ ತಪ್ಪು ನಿಮ್ಮ ಕಡೆನೇ ಅದ? ರುಕ್ಮಿಣಿ, ಏನೇ ತಪ್ಪು ನನ್ನ ಕಡೆನಾ? ಅದು ಹೇಗೆ? ಭಾಗವತ, ರುಕ್ಮಿಣಿಯು ಪ್ರೇಮದವಳೆಂದು ತಿಳಿದು ಎಡಭಾಗದಲ್ಲಿ ಕೂಟಿಸಿಕೊಂಡು ಎರಡು ಕಿವಿಮಾತು ಹೇಳ ಬಂದರೆ ನೀವೇ ಮುಖ ವಾರಿ ಮಾಡಿದರಂತೆ, ಇದು ತಪ್ಪಲ್ಲೇನ್ರಿ? ರುಕ್ಮಿಣಿ, ದೂತೆ ಹಿಂಗಂತಾರ? ಭಾಗವತ, ಹ್ಞೂ ರೀ ಹಿಂಗ ಅಂತಾರ. ರುಕ್ಮಿಣಿ, ಇನ್ನೊಂದು ದೊಡ್ಡ ತಪ್ಪು ಅವ್ರ ಕಡೆನೇ ಅದ. ಭಾಗವತ, ಅದ್ಯಾವ ತಪ್ಪು ರೀ? ನನ್ನ ಮುಂದೆ ಹೇಳ್ರಿ. ರುಕ್ಮಿಣಿ, ಹಾಗಾದರೆ ಕೇಳು. ಚದುರಾನಿ ಕೇಳು, ಮದನ ಕಲಹದಲ್ಲಿ ಉದಕ ಸುರಿಯಲು ಪದ್ದ ದುಕೂಲದ ತುದಿಯ ಸೆರಗಿಲ್ ವರಿಸುತ್ತಿದ್ದೆ. ದೂತೆ, ಮದನ ಕಲಾಪ ಕಾಲದಲ್ಲಿ ಮುಖದ ಮೇಲೆ ಸ್ವಲ್ಪ ಕಿರಿಬೆವರು ಬಿಟ್ಟಿತ್ತು. ಭಾಗವತ, ಅದು ಬಿಡಬಾರ್ದ್ರವ್ವ, ಬಲು ಕೆಟ್ಟ. ರುಕ್ಮಿಣಿ, ಹುಚ್ಚಾಟ ಚೇಷ್ಟಾ ಮಾಡ್ತೀಯೇನು? ಆ ಬೆವರು ಒರೆಸಿಕೊಳ್ಳಲು ಸ್ವಲ್ಪ ಸೆರೆಗೆಳೆದುಕೊಂಡೆ. ಪರಮಾತ್ಮರು ಇಷ್ಟಕ್ಕೆ ಸಿಟ್ಟಾಗಬೇಕಾ? ನಿಜವಾಗಿ ಹೀಗೆ ತಿಳಿದುಕೊಂಡದ್ದು ಅವ್ರ ತಪ್ಪು, ಹೌದಾ ಅಲ್ಲ? ಭಾಗವತ, ಕೇಳ್ತೇನಿಲ್ರಿ. ರುಕ್ಮಿಣಿ, ದೂತೆ ಕೇಳಲೇಬೇಕು. ಭಾಗವತ, ಏನ್ರೀ ತಪ್ಪು ನಿಮ್ದ ಅದ? ಕೃಷ್ಣ, ಏನು ನನ್ನ ಕಡೆ ತಪ್ಪದನ? ಹಂಗಂದ್ಲ, ಅದ್ಯಾವ ತಪ್ಪು? ಭಾಗವತ, ಮದನ ಕದನ ಕಲಹದ ಕಾಲಕ್ಕೆ ಮುಖದ ಮೇಲೆ ಕಿವಿ ಬೆವರು ಬಿಟ್ಟಿತಂತ, ಅದನ್ನು ಒರೆಸಿಕೊಳ್ಳಲು ಸೆರಗಿಗೆ ಕೈ ಹೋದರೆ ಪರಮಾತ್ಮರು ಇಷ್ಟಕ್ಕೆ ಸಿಟ್ಟಾಗಬೇಕಾ ಅಂತಾರ್ರಿ. ಕೃಷ್ಣ, ದೂತೆ ಹೀಗಂತಾಳ, ಇನ್ನೂ ಅವಳ ಕಡೆನೇ ತಪ್ಪದ. ಭಾಗವತ, ಅದೇನು ಹೇಳ್ರಿ ಹಂಗಾರ? ಕೃಷ್ಣ, ದೂತೆ ಕೇಳು. ನೀರೇ ಮಾರನ ತೊರ್ಪು ಒಂದದಿ ನಾರಿ ನಿನ್ನಯ ಸಖ ಗುರು ಕುಚಗಳಲ್ಲಿ ಕರ ಊರಬೇಕೆಂದು ಸಮಯದಿ ಚಾರುಕರವ ಮರೆಯ ಮಾಡಿದೆ ನೀರೇ ಮಾರನ ತೊರ್ಪು ಒಂದದಿ. ದೂತೆ, ರುಕ್ಮಿಣಿ ಪ್ರೇಮದವಳೆಂದು ತಿಳಿದು ಅವಳ ಗುರುಕುಚ ಮಧ್ಯದಲ್ಲಿ ನನ್ನ ಅಭಯ ಹಸ್ತವನ್ನು ಇಡಲಿಕ್ಕೆ ಹೋದ್ರೆ ಅವಳು ತನ್ನ ಎರಡೂ ಕರಗಳಿಂದ ಮರೆ ಮಾಡಬೇಕಾ? ಇದು ಯಾರು ತಪ್ಪು?
ಭಾಗವತ, ಯಾರ್ದಾರ ಆಗಲಿ, ತಪ್ಪು ಮಾತ್ರ ಹೌದ್ರಿ. ಕೃಷ್ಣ, ಇದು ಅವಳದೇ ತಪ್ಪು. ಭಾಗವತ, ಆಗಲ್ರಿ, ನೀವರ ಅಲ್ಯಾಕೆ ಕೈ ಇಡಾಕೆ ಹೋಗಿದ್ರಿ? ಕೃಷ್ಣ, ಯಾಕೆ ಇಟ್ಟರೆ ಏನಾಗ್ತದೆ? ಭಾಗವತ, ಕೆಟ್ಟ ಕೆಟ್ಟ ಕನಸು ಬೀಳ್ತಾವ್ರಿ. ಕೃಷ್ಣ, ಏನ ನನಗೆ ಬೀಳ್ತಿರ್ಬೇಕು, ನಿನಗೆ ಬೀಳ್ತಿರ್ಬೇಕು. ಭಾಗವತ, ಆಗ ನಿಮಗೆ ಗುರು ಗುರು ನಿದ್ದೆ ಹತ್ತಿತ್ತೇನೋ. ಕೃಷ್ಣ, ಹೇಯ್ ಚೇಷ್ಟಾ ಮಾಡ್ತೇನೋ, ಸರಿಯಾಗಿ ಕೇಳಿ ನೋಡು. ಭಾಗವತ, ಅವ್ವ ಅವರ ತಪ್ಪು ನಿಮ್ಮ ಕಡೆನೇ ಅಂತಾರ್ರಿ. ರುಕ್ಮಿಣಿ, ತಪ್ಪು ನಂದ ಅಂದ್ರೆ ಅದೇನವ ತಪ್ಪು? ಭಾಗವತ, ರುಕ್ಮಿಣಿ ಪ್ರಾಯದವಳೆಂದು ತಿಳಿದು ಗುರುಕುಚದ ಮಧ್ಯದಲ್ಲಿ ಅಭಯಹಸ್ತ ಇಡಲಿಕ್ಕೆ ಹೋದರೆ ತನ್ನ ಎರಡೂ ಕೈಗಳಿಂದ ಮರೆ ಮಾಡಿದಳು ಅಂತಂತಾರ. ರುಕ್ಮಿಣಿ, ದೂತೆ ಹಿಂಗಂದ್ರ? ಭಾಗವತ, ಹ್ಞೂ ಯವ್ವ ಹಿಂಗ ಅಂದರು. ರುಕ್ಮಿಣಿ, ದೂತೆ ಇನ್ನೂ ಅವ್ರ ಕಡೆನೇ ತಪ್ಪದ. ಭಾಗವತ, ಅದ್ಯಾವ ತಪ್ಪು ಹೇಳ್ರಿ? ರುಕ್ಮಿಣಿ, ದೂತೆ ಕೇಳು. ಈ ರೀತಿ ತಪ್ಪು ಒಪ್ಪಗಳ ಸರಮಾಲೆಯಲ್ಲಿ ಅವರಿಬ್ಬರ ಮಾತುಕತೆ ನಡುವ ದೂತ ಒಬ್ಬ ಸಂಮೋಹಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇದು ಇನ್ನೂ ಮುಂದುವರಿತಾ ಇದೆ. ಮುಂದಿನ ಭಾಗವನ್ನು ನಾಳೆ ನೋಡೋಣಂತ. ನಮಸ್ಕಾರ.